ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಕಥಾ ಸಂಕಲನ ಮಾವು ಬೇವು ಕಥೆ ಅಂತಿಮ ನಿರ್ಧಾರ. ಲೇಖಕಿ ಶ್ರೀಮತಿ ನಾಗರತ್ನ ಚಂದ್ರಶೇಖರ. ಧ್ವನಿ ಪ್ರಸ್ತುತಿ ಶ್ರೀಮತಿ ಡಾಕ್ಟರ್ ಜ್ಯೋತಿ ಶಶಿಕುಮಾರ್. ವಿಡಿಯೋ ಸಂಸ್ಕರಣ ಗುರುಪ್ರಸಾದ್ ಹಾಲ್ಕುರಿಕೆ.
ಅಂತಿಮ ನಿರ್ಧಾರ. ಶರಣ್ಯ ಒಂದು ತಿಂಗಳ ರಜಾ ಮುಗಿಸಿ ಅಂದೇ ಕಚೇರಿಗೆ ಬಂದಿದ್ದಳು. ಯಾವಾಗಲೂ ಗರಿಗರಿಯಾದ ಬಟ್ಟೆಗಳನ್ನುಟ್ಟು ಚಿಗರೆ ಮರಿಯಂಥ ಲವಲವಿಕೆಯಿಂದ ಓಡಾಡುತ್ತಿದ್ದ ಶರಣ್ಯ ಗರಬಡಿದಂತೆ ಕೂತಿದ್ದಳು. ಅವಳ ಈ ಪರಿವರ್ತನೆಗೆ ಕಾರಣವಿತ್ತು. ಸಹೋದ್ಯೋಗಿಗಳು ಮೆಲ್ಲನೆ ಬಂದು ಅವಳಿಗೆ ಸಾಂತ್ವನ ಹೇಳುತ್ತಿದ್ದರು. ಈ ಒಂದು ತಿಂಗಳಲ್ಲಿ ಅವಳ ಚೈತನ್ಯವೆಲ್ಲ ಉಡುಗಿ ಹೋದಂತೆನಿಸಿತ್ತು. ಟೈಪಿಸ್ಟ್ ರೇವತಿ ಲಂಚ್ ಬ್ರೇಕ್ನಲ್ಲಿ ಶರಣ್ಯನನ್ನು ಹುಡುಕುತ್ತಾ ಬಂದಿದ್ದಳು. I am sorry Sharanya, ನಿಮ್ಮ ತಂದೆ ಈಗ ಹೇಗಿದ್ದಾರೆ? ಹ್ಞೂ, ಅಮ್ಮನ್ನ ಕಳ್ಕೊಂಡು ಅರ್ಧ ಜೀವ ಆಗಿದ್ದಾರೆ. ಅವರು ಉಳಿದು ಬಂದಿದ್ದೇ ನಮ್ಮ ಪುಣ್ಯ ಇರಬೇಕು ರೇವತಿ. ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ನಾನು ಅನಾಥಳಾಗ್ಬಿಡ್ತಿದ್ದೆ. ಶರಣ್ಯಳ ಕಣ್ಣು ತುಂಬತೊಡಗಿತು. ರೇವತಿ ಅವಳ ಕೈ ಹಿಡಿದು ಮೆಲ್ಲಗೆ ಅದುಮುತ್ತಾ, ಶರಣ್ಯ, ನಿನಗಾಗಿ ಇನ್ನೊಂದು ಜೀವ ಕೂಡ ಹಗಲಿರುಳು ತರ ಪರಿತಪಿಸ್ತಾ ಇದೆ ಅನ್ನೋದನ್ನು ಮರ್ತೇ ಬಿಟ್ಟಿದ್ದೀಯಾ ಹೇಗೆ? ರೇವತಿ, ಈಗ ಆ ವಿಷಯ ಎತ್ತಬೇಡ. ನನ್ನ ಮನಸ್ಸು ಇನ್ನೂ ಆಘಾತದಿಂದ ಹೊರಬಂದಿಲ್ಲ. ಅಪ್ಪನನ್ನು ಎದುರಿಸಿ ಬಾಳೋ ಧೈರ್ಯ ಇನ್ನೂ ನನಗಿಲ್ಲ ಬಿಡು. ಹಾಂ, ಮರ್ತೆ ಶರಣ್ಯ, ನಿನಗೆ ಕೊಡು ಅಂತ ರಿಚರ್ಡ್ ಒಂದು ಕವರ್ ಕೊಟ್ಟಿದ್ದಾನೆ. ಅವನು ಒಂದು ವಾರ ರಜಾ ಹಾಕಿ ಊರಿಗೆ ಹೋಗಿದ್ದಾನೆ. ತಗೋ ಈ ಲೆಟರ್ನ. ಹಾಗಾದರೆ ರಿಚರ್ಡ್ ಊರಲ್ಲಿ ಇಲ್ಲ ಅಂತಾಯಿತು. ಈ ಒಂದು ತಿಂಗಳು ತಾನು ಅನುಭವಿಸಿದ ದುಃಖ, ಸಂಕಟ, ಭವಿಷ್ಯದ ಬಗ್ಗೆ ಇದ್ದ ಆತಂಕಗಳ ಯಾತನೆಗೊಂದು ಕೊನೆ ಬರುವ ಕಾಲ ಬಂದಿದೆ ಅಂತ ನಿಟ್ಟುಸಿರು ಬಿಡುತ್ತಾ ಕಾಗದವನ್ನು ಪರ್ಸಿನೊಳಗೆ ಇಟ್ಕೊಂಡ್ಳು. ರೇವತಿ, ಆಫೀಸ್ನಲ್ಲಿ ಪೆಂಡಿಂಗ್ ಕೆಲಸಗಳು ತುಂಬ ಇವೆ, ಮತ್ತೆ ಸಿಗ್ತೀನಿ. ಕೈಗಳು ಯಾಂತ್ರಿಕವಾಗಿ ಕಂಪ್ಯೂಟರ್ನ ಕೀಬೋರ್ಡ್ನ ಮೇಲೆ ಚಲಿಸುತ್ತಿದ್ದರೂ ಶರಣ್ಯಳ ಮನಸ್ಸು ಗೊಂದಲದ ಗೂಡಾಗಿತ್ತು. ರಿಚರ್ಡ್ ಈಗ ಊರಿಗೆ ಯಾಕೆ ಹೋದ? ಇವತ್ತು ನಾನು ಆಫೀಸಿಗೆ ಬರೋ ವಿಷಯ ಅವನಿಗೆ ಗೊತ್ತಿರಲಿಲ್ವಾ? ಅಥವಾ ಗೊತ್ತಿದ್ದು ನನ್ನನ್ನು ಎದುರಿಸಲಾರದೆ ಹೇಡಿ ಹಾಗೆ ಓಡಿ ಹೋಗಿರಬಹುದೇ? ಛೇ, ರಿಚರ್ಡ್ ಅಷ್ಟು ಕೀಳು ಮನಸ್ಸಿನವನಾಗೋಕ್ಕೆ ಸಾಧ್ಯನೇ ಇಲ್ಲ. ತನ್ನ ಭಾವನೆಗಳ ಜೊತೆ ಚೆಲ್ಲಾಟ ಮಾಡುವಂಥ ನೀಚತನ ಅವನಲ್ಲಿ ಇಲ್ವಂತ ತಾನೇ ಅವನನ್ನು ಅವನು ತಾನು ಮೆಚ್ಚಿದ್ದಲ್ವಾ?
ಕಳೆದ ಒಂದೂವರೆ ವರ್ಷಗಳ ಗಾಢ ಪರಿಚಯ ಪ್ರೇಮವಾಗಿ ಮಾರ್ಪಟ್ಟಿದ್ದು ಕೂಡ ಅದೇ ಕಾರಣಕ್ಕಲ್ವಾ? ತನ್ನ ಮನೋಭೂಮಿಕೆಗೆ ಹೊಂದಿಕೆಯಾಗಬಲ್ಲ ಎಲ್ಲ ಗುಣಗಳು ರಿಚರ್ಡ್ನಲ್ಲಿ ಇದ್ದಿದ್ದರಿಂದಲೇ ಜಾತಿ ಮತಗಳ ಗೋಡೆಯನ್ನು ದಾಟುವ ಧೈರ್ಯ ಸಾಹಸದ ನಿರ್ಧಾರ ತನ್ನದಾಗಿತ್ತಲ್ವೇ? ಆದರೆ ಏನಾಯಿತು? ತಾನೊಂದು ಬಗೆದರೆ ದೈವ ಬಗೆದದ್ದೇ ಮತ್ತೊಂದು. ಶರಣ್ಯಳ ನೆನಪುಗಳು ಹಿಂದಕ್ಕೋಡತೊಡಗಿದ್ದವು. ಶರಣ್ಯ, ನಾವು ಯಾವುದಾದ್ರೂ ಬೇರೆ ದೊಡ್ಡ ಊರಿಗೆ ವರ್ಗ ಮಾಡಿಸ್ಕೊಂಡು ಹೋಗ್ಬಿಡೋಣ. ಅಲ್ಲಿ ನಮ್ಮ ಬಗ್ಗೆ ಜನರಿಗೆ ಚಿಂತೆ ಮಾಡೋಷ್ಟು ಪುರುಸತ್ ಕೂಡ ಇರೋದಿಲ್ಲ ಅಲ್ವೇ? ರಿಚರ್ಡ್ ಅವಳನ್ನು ರೇಗಿಸ್ತಾ ಇದ್ದಿದ್ದೇ ಹಾಗೆ. ನಾವು ಯಾವ ಊರಿಗೆ ಹೋದರೂ ನಮ್ಮ ಅಪ್ಪ ಅಮ್ಮ ಮಾತ್ರ ಅವರೇ ತಾನೇ, ಅವರನ್ನೇನು ಬದಲಾಯಿಸೋಕ್ಕಾಗತ್ತಾ? ಶರಣ್ಯಳ ಈ ಮಾತಿಗೆ ಮಾತ್ರ ಅವನಲ್ಲಿ ಉತ್ತರ ಇಲ್ಲ. ಬದಲಿಗೆ, ನಾವು ಮದುವೆಯಾದರೂ ನೀನು ಮತಾಂತರ ಆಗಬೇಕು ಅಂತ ನಾನೇನು ಒತ್ತಾಯಿಸಲಾರೆ ಶರಣ್ಯ, ನಿನ್ನ ಆಚಾರ ವಿಚಾರಗಳನ್ನು ನಾನು ಸದಾ ಗೌರವಿಸ್ತೇನೆ ಎನ್ನುತ್ತಿದ್ದ ರಿಚರ್ಡ್ನನ್ನು ಮಾತ್ರ ಶಾಸ್ತ್ರಿಗಳು ಎಂದೂ ಅಳಿಯನಾಗಿ ಸ್ವೀಕರಿಸೋದಿಲ್ಲ ಅನ್ನೋಂಥ ಸತ್ಯ ಶರಣ್ಯಳಿಗೆ ಮಾತ್ರ ಗೊತ್ತು. ಆದರೂ ತನ್ನ ಬದುಕನ್ನು ರೂಪಿಸಿಕೊಳ್ಳುವ ದಾರಿಯಲ್ಲಿ ಯಾರನ್ನೂ ಯಾವುದನ್ನೂ ಬೇಕಾದರೂ ಎದುರಿಸಬಲ್ಲೆ ಎಂಬ ಆತ್ಮವಿಶ್ವಾಸ, ಧೈರ್ಯವಿದ್ದ ಹುಡುಗಿ ಶರಣ್ಯ. ಆದರೆ ಅವಳ ನಿರ್ಧಾರ ಆಸೆಗೊಂಡ ರೂಪ ಬರುವ ಹೊತ್ತಿಗೆ ಆ ದುರಂತ ಸಂಭವಿಸಿತ್ತು. ತಮ್ಮ ಮುದ್ದಿನ ಮಗಳು ಅನ್ಯಮತೀಯನೊಬ್ಬನೊಡನೆ ಸಲುಗೆಯಿಂದ ಓಡಾಡುತ್ತಿರುವ ವಿಷಯ ಶಾಸ್ತ್ರಿಗಳಿಗೆ ತಿಳಿಯಲು ತಡವಾಗಿರಲಿಲ್ಲ. ತಮ್ಮೆತ್ತರಕ್ಕೆ ಬೆಳೆದು ನಿಂತ ಚೆಲುವೆಯೂ ಸುಶಿಕ್ಷಿತಳು, ವಿವೇಕಿಯೂ, ಮೇಲಾಗಿ ಉದ್ಯೋಗಸ್ಥೆಯಾಗಿ ತನ್ನ ಕಾಲ ಮೇಲೆ ತಾನು ನಿಂತು ಸ್ವಾವಲಂಬಿಯಾಗಿ ದುಡಿಯತೊಡಗಿದ ಮಗಳಿಗೆ ಗೃಹಬಂಧನ ವಿಧಿಸುವಷ್ಟು ಕೆಳಮಟ್ಟಕ್ಕೆ ಅವರು ಇಳಿಯಲಿಲ್ಲ. ಸಹೋದ್ಯೋಗಿಯನ್ನೇ ಬಾಳ ಸಂಗಾತಿಯಾಗಿ ಪಡೆಯುತ್ತೇನೆ ಎಂಬ ಮಗಳ ಆಸೆಗೆ ನೀರೆರೆಯುವಷ್ಟು ದೊಡ್ಡತನವನ್ನೂ ಅವರು ತೋರಿಸಲಿಲ್ಲ. ಅವರು ಹೇಳಿದ್ದು ಒಂದೇ ಮಾತು, ಶರಣ್ಯ, ನೀನು ವಿದ್ಯಾವಂತಳು, ಆಧುನಿಕ ಮನೋಭಾವ ಇರುವ ಹುಡುಗಿ. ನೀನು ರಿಚರ್ಡ್ನನ್ನ ಮದುವೆಯಾಗೋಕೆ ನನ್ನ ಅಭ್ಯಂತರ ಏನೂ ಇಲ್ಲ. ಆದರೆ ನಾನು ಸಾಯುವವರೆಗೂ ನೀನು ಕಾಯಬೇಕಾಗುತ್ತದೆ ಅಷ್ಟೆ. ತಂದೆಯ ನಿಷ್ಠುರದ ಮಾತುಗಳು ಬಂಗಾರದ ಕತ್ತಿಯಿಂದ ಇರಿದಂತಿತ್ತು. ತಾಯಿ ಅಣ್ಣಂದಿರ ಅಭಿಪ್ರಾಯಗಳೂ ಕೂಡ ಬೇರೆಯಾಗಿರಲಿಲ್ಲ. ಶರಣ್ಯಳ ಬದುಕಿನ ಭರವಸೆ ಕುಸಿದು ಬೀಳುವ ಸಮಯ ಆಗಲೇ ಹೊಂಚು ಹಾಕುತ್ತಿತ್ತು. ಇಪ್ಪತ್ತು ದಿನಗಳ ದಕ್ಷಿಣ ಭಾರತದ ಪ್ರವಾಸಕ್ಕೆ ಅಪ್ಪ ಅಮ್ಮನನ್ನು ಕಳಿಸಲು ದೊಡ್ಡಣ್ಣ ವ್ಯವಸ್ಥೆ ಮಾಡಿದ್ದ. ತಮ್ಮ ಪ್ರೀತಿಯ ಮಗಳ ಭವಿಷ್ಯ ಜೀವನದ ಬಗ್ಗೆ ಶಾಸ್ತ್ರಿಗಳಿಗೂ ತಾವು ಕಟ್ಟಿದ್ದ ಕನಸುಗಳು ಚೂರಾಗುತ್ತಿದೆ ಎಂಬ ಮನೋವ್ಯಥೆ, ಹೆಂಡತಿಯ ಮೂಕ ಸಂಕಟ ಎರಡರಿಂದಲೂ ಸ್ವಲ್ಪ ಮಟ್ಟಿಗೆ ಹೊರಗುಳಿಯುವ ಅವಕಾಶ ಈ ಪ್ರವಾಸದಿಂದ ಸಿಗಬಹುದೆಂಬ ದೂರದ ಆಸೆಯಿಂದ ದಂಪತಿಗಳು ಪ್ರವಾಸಕ್ಕೆ ಹೊರಟಿದ್ದರು.
ದೂರ ತೀರದಲ್ಲೊಂದು ಪ್ರಳಯಕಾಲ ರುದ್ರನ ಭೀಕರ ರುದ್ರನರ್ತನಕ್ಕೆ ತಾವು ಸಿಕ್ಕಿ ಬೀಳಲಿದ್ದೇವೆಂಬ ಕಲ್ಪನೆಯಾದರೂ ಯಾರಿಗಿತ್ತು? ಪ್ರವಾಸದ ಕೊನೆಯ ಹಂತದಲ್ಲಿ ಹೆಂಡತಿಯಲ್ಲಿ ಹೆಂಡತಿಯ ಮುಖದಲ್ಲಿ ಮೂಡಿದ್ದ ತೃಪ್ತಿ ಮಂದಹಾಸಗಳಿಂದ ಹೊಸ ಚೈತನ್ಯವೇ ಬಂದಂತೆನಿಸಿತ್ತು ಅವರಿಗೆ. ನಾಗಪಟ್ಟಣಂನ ಸುಂದರ ಕಡಲ ತೀರದಲ್ಲಿ ಬೆಳಗ್ಗೆ ಶಾಸ್ತ್ರಿ ದಂಪತಿಗಳು ಎಳೆಹರೆಯದವರಂತೆ ವಿಹರಿಸುತ್ತಿದ್ದರು. ರೀ, ಈ ಪ್ರವಾಸದ ಕೊನೆ ಎಷ್ಟು ಬೇಗ ಬಂದ್ಬಿಡ್ತಲ್ವೇ? ಹದಿನೆಂಟು ದಿನಗಳು ಹೋದದ್ದೇ ಗೊತ್ತಾಗಲಿಲ್ಲ. ಹೆಂಡತಿಯ ಮಾತಿಗೆ ತಲೆದೂಗುತ್ತಾ, ಹೌದು ಶಾಂತು, ಈ ಸಮುದ್ರವಷ್ಟೇ ಈ ಸಮುದ್ರದಷ್ಟೇ ಬದುಕು ಕೂಡ ನಿಗೂಢ ವಿಶಾಲ ಅಲ್ವೇ? ಇದರ ಒಡಲೊಳಗೆ ಏನೆಲ್ಲ ಅಡಗಿದೆ. ಶಾಸ್ತ್ರಿಗಳ ಮಾತಿನ್ನೂ ಮುಗಿಯುವ ಮುನ್ನವೇ ಜನರ ಚೀರಾಟ. ನೋಡ ನೋಡುತ್ತಿದ್ದಂತೆಯೇ ಸಮುದ್ರದ ಅಲೆಗಳು ಮುಗಿಲೆತ್ತರಕ್ಕೆ ಏರಿ ಪ್ರಚಂಡ ವೇಗದಿಂದ ತೀರಕ್ಕಪ್ಪಳಿಸತೊಡಗಿತು. ಕಣ್ಣೆವೆ ಮುಚ್ಚಿ ತೆಗೆಯುವಷ್ಟರಲ್ಲಿ ತರಗೆಲೆಗಳಂತೆ ತೀರದಲ್ಲಿದ್ದವರು ಸಮುದ್ರ ರಾಜನ ತೆರೆದ ಬಾಯೊಳಗೆ ಆಪೋಷಣ ತೆಗೆದುಕೊಂಡಂತೆ ಸಿಕ್ಕಿಬಿದ್ದರು. ಶಾಸ್ತ್ರಿಗಳಿಗೆ ಜ್ಞಾನ ಬಂದಾಗ ಗುಡಿಸಲೊಂದರಲ್ಲಿ ಮಲಗಿದ್ದರು. ತಾವೆಂದೂ ಕಂಡು ಕೇಳರಿಯದ ಇಂಥ ಜಲಪ್ರಳಯದ ಹೊಡೆತಕ್ಕೆ ಸಿಕ್ಕಿ ಜೀವ ಉಳಿಸಿಕೊಂಡ ಕೆಲವೇ ಅದೃಷ್ಟವಂತರ ಸಾಲಿಗೆ ಅವರು ಸೇರಿದ್ದರು. ದುರಂತವೆಂದರೆ ಅವರ ಬಾಳ ಸಂಗಾತಿಯಾಗಿ ಇದುವರೆಗೂ ಬದುಕಿನ ಕಷ್ಟ ಸುಖಗಳನ್ನು ಹಂಚಿಕೊಂಡಿದ್ದ ಪತ್ನಿ ಸುನಾಮಿಯಲ್ಲಿ ಕಣ್ಮರೆಯಾಗಿ ಹೋದದ್ದು. ಊರಿಗೆ ಊರೇ ಕೊಚ್ಚಿ ಹೋದ ಪರಿಸ್ಥಿತಿಯಲ್ಲಿ ಶಾಂತಮ್ಮನನ್ನು ಹುಡುಕುವುದಾದರೂ ಎಲ್ಲಿ? ಅರವತ್ತರ ಹರೆಯದಲ್ಲೂ ಗಟ್ಟಿಮುಟ್ಟಾಗಿದ್ದ ಶಾಸ್ತ್ರಿಗಳು ಮನೆಯಲ್ಲಿದ್ದ ಸುನಾಮಿಯ ಅಲೆಗಳನ್ನು ಎದುರಿಸಲು ಶಕ್ತರಾಗಿದ್ದರು. ಕಡಲ ಒಡಲಿನಿಂದೆದ್ದ ಸುನಾಮಿಯ ಆರ್ಭಟಕ್ಕೆ ಸೋತು ಶರಣಾಗಿದ್ದರು. ಸೋಲೊಪ್ಪಿಕೊಳ್ಳಬೇಕಾಯಿತು. ಜೀವನ ಸಂಗಾತಿಯನ್ನೇ ಬಲಿ ಕೊಡಬೇಕಾಯಿತು. ನಂತರದ ದಿನಗಳು ಶಾಸ್ತ್ರಿಗಳ ಬದುಕಿನ ಅರ್ಥವನ್ನೇ ಬುಡಮೇಲು ಮಾಡುವಂತಾಗಿದ್ದು ವಿಪರ್ಯಾಸವೋ ಅಧಿಕೃತವೋ ಯಾವುದೂ ಜನ ಅವರಿಗೆ ತಿಳಿಯುವಂತಿರಲಿಲ್ಲ. ಬಡ ಮೀನುಗಾರರ ಗುಡಿಸಲಿನಲ್ಲಿ ನಿತ್ರಾಣದಿಂದ ಮೂರು ದಿನ ಕಣ್ಮುಚ್ಚಿ ಮಲಗಿದ್ದೊಂದೇ ಅವರ ನೆನಪಿನಲ್ಲಿ ಉಳಿದದ್ದು. ಯಾವುದನ್ನು ಯಾರನ್ನು ತಾವು ನಿಷಿದ್ಧವೆಂದು ತೀರ್ಮಾನಿಸಿದ್ದರೋ ಅವೆಲ್ಲ ಅವರೆಲ್ಲ ಅವರ ಜೀವಕ್ಕೆ ಮರುಚೈತನ್ಯ ತುಂಬಲು ನೆರವಾಗಿದ್ದರು. ಮೀನಿನ ವಾಸನೆಯ ನಡುವೆಯೇ ಅವರು ಬಲಹೀನತೆಯಿಂದ ಪತ್ನಿಯ ದಾರಿ ಕಾಯುತ್ತ ಮಲಗಿದ್ದರು. ಮಾಪಿಳ್ಳೆಗಳು ನೀಡುತ್ತಿದ್ದ ಅಂಬಲಿ ಮಾಪಿಳ್ಳೆಗಳು ನೀಡುತ್ತಿದ್ದ ಅಂಬಲಿ ಗಂಜಿಯೇ ಜೀವದ್ರವವಾಗಿ ಅವರ ದೇಹದೊಳಗಿಳಿಯುತ್ತಿತ್ತು. ಪೂಜೆ ಸಂಧ್ಯಾವಂದನೆಗಳಿಲ್ಲದೆ ಹನಿ ನೀರನ್ನೂ ಮುಟ್ಟದ ಅದೇ ದೇಹ ಬದಲಾದ ಪರಿಸ್ಥಿತಿಗೆ ಸ್ಪಂದಿಸಿದ್ದೊಂದೇ ವಿಸ್ಮಯವೆನಿಸಿತು ಶಾಸ್ತ್ರಿಗಳಿಗೆ. ಮಡದಿಯನ್ನ ಕಡಲಿಗರ್ಪಿಸಿ ಶೋಕಸಾಗರವನ್ನೇ ಹೊತ್ತು ಊರಿಗೆ ಒಂಟಿಯಾಗೇ ಬರಬೇಕಾದಾಗ ಶಾಸ್ತ್ರಿಗಳು ಸ್ವಲ್ಪ ಮಟ್ಟಿಗೆ ಮನಸ್ಸನ್ನು ಹತೋಟಿಗೆ ತರುವಂತಾಗಿದ್ದರು. ಶಾಸ್ತ್ರಿಗಳ ಹಣೆಯಲ್ಲಾದ ಆಳವಾದ ಗಾಯ ಮಾಗಿತ್ತು. ಮನಸ್ಸಿನ ಗಾಯಗಳಿಗೆ ನಾಗಪಟ್ಟಣಂನಲ್ಲಿ ಸೂಕ್ತ ಚಿಕಿತ್ಸೆ ದೊರಕಿತ್ತು. ಅಧಿಕ ರಕ್ತಸ್ರಾವದಿಂದ ಅರೆಜೀವವಾಗಿದ್ದ ಅವರಿಗೆ ರಕ್ತ ಕೊಟ್ಟು ಪ್ರಾಣ ಉಳಿಸಿದ ಮಾಪಿಳ್ಳೆ ಅಬ್ದುಲ್ಲನ ರಕ್ತವೂ ಈಗ ಅವರ ಧಮನಿಗಳಲ್ಲಿ ಹರಿಯುತ್ತಿತ್ತು. ಅವನು ಅವರ ಜಾತಿಯ ಅಥವಾ ರಕ್ತ ಸಂಬಂಧಿ ಆಗಿರಲಿಲ್ಲ ನಿಜ, ಆದರೆ ಈ ಸಂಬಂಧ ಯಾವುದೇ ಸಂಪ್ರದಾಯಗಳ ಆಚೆಗಿರುವ ಮಾನವೀಯ ಸಂಬಂಧ ಎಂಬ ಸತ್ಯದ ದರ್ಶನ ಅವರಿಗಾಗಿತ್ತು. ತಂದೆಯ ಆರೈಕೆಯಲ್ಲಿ ಶರಣ್ಯ ತಾಯಿಯ ಅಗಲಿಕೆಯ ದುಃಖವನ್ನು ಹತ್ತಿಕ್ಕಿಕೊಂಡರೂ ತನ್ನ ರಾಬರ್ಟ್ನ ಒಡನಾಟದ ವಿಷಯದಿಂದ ತಂದೆ ಮತ್ತಷ್ಟು ಅಂತರ್ಮುಖಿಯಾಗಿರುವರೆಂದೂ ಭಾವಿಸಿದಳು. ಹೆತ್ತವರನ್ನು ಕಳೆದುಕೊಳ್ಳುವುದು ಎಂಥ ಸಂಕಟವೆಂಬುದು ತಾಯಿಯ ಪ್ರತಿ ನೆನಪಿನಲ್ಲಿ ಗೋಚರಿಸುವಾಗಲೆಲ್ಲ ತಂದೆಯಾದ ತಂದೆಯನ್ನಾದರೂ ತಾನು ಯಾವ ಬೆಲೆ ತೆತ್ತಾದರೂ ಉಳಿಸಿಕೊಳ್ಳಬೇಕೆಂಬ ನಿರ್ಧಾರಕ್ಕೆ ಬಂದಿದ್ದಳು. ಕಚೇರಿಯಿಂದ ಮನೆಗೆ ಬಂದಾಗಲೇ ಅವಳಿಗೆ ರಿಚರ್ಡ್ನ ಕಾಗದದ ನೆನಪಾದದ್ದು. ಶರಣ್ಯ, ಅರ್ಜೆಂಟಾಗಿ ಊರಿಗೆ ಹೋಗಬೇಕಾಗಿ ಬಂದಿದೆ, ನಿನಗೆ ತಿಳಿಸಲಾಗಲಿಲ್ಲ. ನಿನ್ನ ದುಃಖ ಸಂಕಟಗಳಲ್ಲಿ ನಾನೂ ಸಮಭಾಗಿ. ನಮ್ಮ ಭವಿಷ್ಯವನ್ನು ಅಂತಿಮವಾಗಿ ನಾವೇ ನಿರ್ಧರಿಸಬೇಕು. ನಿನ್ನ ಸಹಕಾರವಿದೆ ಎಂದು ಭಾವಿಸುವೆ. ಹೌದು, ಅಂತಿಮ ನಿರ್ಧಾರ. ಯಾವುದು ಅಂತಿಮ ನಿರ್ಧಾರ? ಸಾವಿರಾರು ಜನರನ್ನು ನುಂಗಿ ನೀರು ಕುಡಿದ ಸುನಾಮಿ ದುರಂತ ಪ್ರಕೃತಿಯ ಅಂತಿಮ ನಿರ್ಧಾರವಾಗಿತ್ತೇ? ಪರಸ್ಥಳದಲ್ಲಿ ಅನಾಥಳಂತೆ ಸಾಯುವುದು ತಾಯಿಯ ಅಂತಿಮ ನಿರ್ಧಾರವಾಗಿತ್ತೇ? ಹಾಗಾದರೆ ರಿಚರ್ಡ್ನನ್ನು ಮರೆತು ತಂದೆಯ ಕೊನೆಗಾಲದಲ್ಲಿ ಅವರಿಗೆ ಮಾನಸಿಕ ನೆಮ್ಮದಿ ಕೊಡುವುದು ತನ್ನ ಅಂತಿಮ ನಿರ್ಧಾರವಾಗಬೇಕು? ತನ್ನ ಅಂತಿಮ ನಿರ್ಧಾರವಾಗಬೇಕು. ಶರಣ್ಯಳಿಗೆ ತಲೆ ತಿರುಗುವಂತಾಗುತ್ತಿತ್ತು. ಪ್ರಶ್ನೆಗಳ ಗೋಚಲೆಗಳಿಗೆ ಉತ್ತರ ಹುಡುಕಲಾಗದೆ ಕಂಗೆಟ್ಟಂತೆ ಆಗುತ್ತಿರುವಾಗಲೇ ಶಾಸ್ತ್ರಿಗಳ ಧ್ವನಿ ಕೇಳಿಸಿತು. ಅಮ್ಮ. ಶರಣ್ಯ.
ಈ ಭಾನುವಾರ ನೀನು ಯಾವುದೇ ಕೆಲಸ ಹಚ್ಚಿಕೊಳ್ಳಬೇಡಮ್ಮ. ಒಂದು ಸಿಹಿ ಅಡುಗೆ ಮಾಡಿಬಿಡು. ನನ್ನದೊಂದು ಕರ್ತವ್ಯದ ಕೊನೆ ನಿರ್ಧಾರವನ್ನು ನಿನಗೆ ಹೇಳುತ್ತೇನೆ. ಓ, ಹಾಗಾದರೆ ಅಪ್ಪನಿಗೂ ಕೊನೆ ನಿರ್ಧಾರದ ಕ್ಷಣ ಬಂದಿದೆ ಎಂದಾಯಿತು. ಪಾಯಸದ ಅಡಿಗೆಯ ಅರ್ಥವಾದರೂ ಏನು? ಅಮ್ಮ ಸತ್ತು ಇನ್ನೂ ಒಂದು ತಿಂಗಳೂ ಆಗದಿರುವಾಗ. ಶರಣ್ಯಳ ಗಲಿಬಿಲಿ ಕಂಡು ಶಾಸ್ತ್ರಿಗಳು ನಕ್ಕರು. ನಿನ್ನ ಮದುವೆ ನಿಶ್ಚಯ ಮಾಡಲು ಗಂಡಿನ ಕಡೆಯವರು ಬರುತ್ತಾರಮ್ಮ. ನಾವ್ಯಾರೂ ಈ ಲೋಕದಲ್ಲಿ ಶಾಶ್ವತವಲ್ಲ. ನೀನು ಸುಖವಾಗಿ ಸಂತೋಷ ಸುಖವಾಗಿ ಸಂತೋಷವಾಗಿ ಸಂಸಾರ ಮಾಡುವುದನ್ನು ನೋಡಬೇಕೆನ್ನುವ ನಿರ್ಧಾರಕ್ಕೆ ನಾನು ನಿನ್ನಣ್ಣ ಬಂದಿದ್ದೇವೆ. ಆದರೆ ಅಪ್ಪ, ಈಗ ಮದುವೆಯ ಮಾತೇಕೆ? ನನ್ನ ಮನಸ್ಸು ಅದಕ್ಕಿನ್ನೂ ಸಿದ್ಧವಾಗಿಲ್ಲ. ಅದು ಅಲ್ಲದೆ ಅಮ್ಮ ನಮ್ಮನ್ನು ಅಗಲಿರುವ ಈ ಸಮಯದಲ್ಲಿ. ಹೌದಮ್ಮ, ನಿನ್ನ ಮನಸ್ಸಿನ ಆಯ್ಕೆಗೆ ನನ್ನ ಅಭ್ಯಂತರವೇನೂ ಇಲ್ಲ. ಈ ಜಾತಿ ಧರ್ಮಗಳೆಂಬ ಕಟ್ಟುಪಾಡಿನಾಚೆ ನಾನು ಹೊರಬರಲು ಸುನಾಮಿಯಿಂದಾದ ದುರಂತ ಸಹಾಯ ಮಾಡಿತು. ನಿನ್ನಮ್ಮನ ಶವಕ್ಕೆ ಬೆಂಕಿ ಕೊಡಲೂ ಆಗಲಿಲ್ಲ. ಅವಳ ಅಂತ್ಯ ಸಂಸ್ಕಾರ ಮಾಡಿದವರ್ಯಾರೋ, ನನಗೆ ರಕ್ತ ಕೊಟ್ಟವರು ಕೂಡ ಯಾರೋ, ಬಂಧುವಲ್ಲ ಬಳಗವಲ್ಲ. ಆದರೆ ಇವರೆಲ್ಲ ನನ್ನ ರಕ್ತ ಸಂಬಂಧಿಗಳಲ್ಲ ಎಂದು ಹೇಳಲು ನನ್ನ ಮನಸ್ಸು ಒಪ್ಪುತ್ತಿಲ್ಲ. ನಿನ್ನ ರಿಚರ್ಡ್ನ ಮದುವೆ ಕೂಡ ಎರಡು ಜಾತಿಗಳ ಮಿಲನಕ್ಕಿಂತ ಎರಡು ಆತ್ಮಗಳ ಮಿಲನ ಅಷ್ಟೇ. ಇದು ನನ್ನ ಅಂತಿಮ ನಿರ್ಧಾರ. ಶರಣ್ಯ ಕಣ್ಣುಗಳಿಂದ ಆನಂದಾಶ್ರುಗಳನ್ನು ಸುರಿಸುತ್ತ ಶ ತಾನೇ ಮತ್ತೆ ಶಾಸ್ತ್ರಿಗಳ ಪಾದದಡಿ ಕುಸಿದು ಕುಳಿತಳು.
ಶ್ರೀಮತಿ ನಾಗರತ್ನ ಚಂದ್ರಶೇಖರ್ ಅವರ ನಾಲ್ಕನೆಯ ಕೃತಿಯಾದ ಮಾವು ಬೇವು ಕಥಾ ಸಂಕಲನದಲ್ಲಿನ ಹದಿಮೂರನೆಯ ಕಥೆ ಅಂತಿಮ ನಿರ್ಧಾರ ಒಂದು ಹೃದಯಸ್ಪರ್ಶಿ ಕಥೆ. ಒಂದು ಸಾಂಸಾರಿಕ ಜೀವನಕ್ಕೆ ಸಂಬಂಧಪಟ್ಟಿದ್ದಾದರೂ ಅದರ ನಿರೂಪಣೆ ಹಾಗೂ ಪಾತ್ರಗಳ ನಿರ್ವಹಣೆ ಅತ್ಯದ್ಭುತವಾಗಿ ಮೂಡಿಬಂದಿದೆ. ತಮ್ಮ ಮುದ್ದಿನ ಮಗಳು ಅನ್ಯಮತೀಯನೊಬ್ಬನೊಡನೆ ಸಲುಗೆಯಿಂದ ಓಡಾಡುತ್ತಿರುವ ವಿಷಯ ಅವಳ ತಂದೆ ಶಾಸ್ತ್ರಿಗಳಿಗೆ ತಿಳಿಯಲು ತಡವಾಗಿರಲಿಲ್ಲವಾದರೂ ತಮ್ಮ ಮಗಳು ಶರಣ್ಯಳು ತನ್ನ ಸಹೋದ್ಯೋಗಿಯನ್ನೇ ಬಾಳಸಂಗಾತಿಯಾಗಿ ಪಡೆಯಲು ತಿಳಿಸಿದಾಗ ಅವಳ ಆಸೆಗೆ ನೀರೆರೆಯುವಷ್ಟು ದೊಡ್ಡತನವನ್ನು ಅವರು ತೋರಿಸಲಿಲ್ಲ. ಇದು ಕಥೆಯ ಒಂದು ಮುಖವಾದರೆ, ನಂತರದ ದಿನಗಳಲ್ಲಿ ಇದೇ ಶಾಸ್ತ್ರಿಗಳು ತಮ್ಮ ಪತ್ನಿಯನ್ನು ಸುನಾಮಿ ಹೊಡೆತದಿಂದ ಕಳೆದುಕೊಂಡಾಗ ಆದ ಆಘಾತದಿಂದ ಚೇತರಿಸಿಕೊಂಡ ನಂತರ ತಮ್ಮ ನಿರ್ಧಾರವನ್ನು ಬದಲಾಯಿಸುವುದು ಒಂದು ಅಪರೂಪದ ಸಂಗತಿಯಾಗಿದೆ. ಶಾಸ್ತ್ರಿಗಳು ತಮ್ಮ ಬದಲಾದ ನಿರ್ಧಾರವನ್ನು ಮಗಳಿಗೆ ಒಂದು ಭಾನುವಾರ ಸಿಹಿ ಅಡುಗೆ ಮಾಡಿಬಿಡು ಎಂದು ತಿಳಿಸುವುದರ ಮೂಲಕ ಪರೋಕ್ಷವಾಗಿ ತಿಳಿಸುವರು. ನಂತರ ಮಗಳನ್ನು ಹತ್ತಿರ ಕೂರಿಸಿಕೊಂಡು ತಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸುವರು. ಅದರಿಂದ ಶರಣ್ಯಳಿಗೆ ಅಪಾರವಾದ ಆಶ್ಚರ್ಯವಾಗಿ ಅವಳು ಶಾಸ್ತ್ರಿಗಳ ಪಾದದಡಿ ಕುಸಿದು ಕುಳಿತು ಕುಳಿತಳು. ಕಥೆಯನ್ನು ಯಾರೇ ಓದಿದರೂ ಕೂಡ ಅವರು ಕೊನೆಯಲ್ಲಿ ಕೊನೆಯ ಭಾಗದಲ್ಲಿ ಅವರ ಕಣ್ಣುಗಳಲ್ಲಿ ಎರಡು ಹನಿಗಳು ಉದುರುವುದರಲ್ಲಿ ಅನುಮಾನವಿಲ್ಲ.